ಏನೇ ಬರಲಿ, ಏನೇ ಬರಲಿ, ಕನ್ನಡಿಗರಿಗೆ ನ್ಯಾಯ ಸಿಗಲೇಬೇಕು.
ಇವತ್ತೇನು ನಮ್ಮ metro Bengaluru B M R C L ಪದೇ ಪದೇ ಕನ್ನಡಿಗರ ಮೇಲೆ ದಬ್ಬಾಳಿಕೆ, ಈ ಹಿಂದಿ ಏರಿಕೆಗಳು ಮತ್ತು ಕನ್ನಡರ ಉದ್ಯೋಗ ವಿಚಾರದಲ್ಲಿ ಪದೇ ಪದೇ ತಪ್ಪು ಮಾಡ್ತಾಯಿದ್ರು. ಇವತ್ತು ನಮ್ಮ ಕನ್ನಡ ಸೇನೆ ನೂರರಿಗೆ ಎಮ್ ಡಿ ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಇವತ್ತು ಐವತ್ತು ಉದ್ಯೋಗಗಳು ರೈಲ್ವೆ ಓಡಿಸೋಂಥ ಕೆಲಸಕ್ಕೆ ತಮಿಳುನಾಡು ಮತ್ತು ಆಂಧ್ರದಿಂದ ಬಂದು ಯಾರಾದರೆ ಡೈರೆಕ್ಟಾಗಿ ತೊಂತೀವಿ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ ಅಂಥವ್ರಿಗೆ ಕೆಲಸ ಕೊಡ್ತೀವಿ ಅಂತೇಳಿ ತಪ್ಪು ಮಾಡಿದರು. ಇವತ್ತು ಕನ್ನಡದವರು ಕೂಡ ಸಾಕಷ್ಟು ಜನ ಪ್ರತಿಭಾವಂತರು ಇದ್ದಾರೆ. ರೈಲ್ವೆದಲ್ಲಿ ಕನ್ನಡದವ್ರಿಗೆ ಕೆಲಸ ಕೊಡ್ಬೇಕಂತೇಳಿ ಇವತ್ತು ಹೋರಾಟ ಮಾಡಿದ್ದೀವಿ, ಮನವಿಯನ್ನು ಕೊಟ್ಟಿದ್ದೀವಿ, ಎಚ್ಚರಿಕೆ ಕೊಟ್ಟಿದ್ದೀವಿ. ಮತ್ತು ಪ್ರಶ್ನೆ ಪತ್ರಿಕೆ ಹಿಂದಿ ಇಂಗ್ಲೀಷ್ ಕೊಟ್ಟಿದ್ದರು, ಕನ್ನಡ ಕೊಡ್ಬೇಕಂತೇಳಿ ಇವತ್ತು ಅವ್ರಿಗೆ ಮನವಿ ಮಾಡ್ಕೊಂಡಿದ್ದೀವಿ. ಮುಂದೆ ತಪ್ಪಾದರೆ ಮುತ್ತಿಗೆ ಹಾಕಂಥ ಕೆಲಸ ನಮ್ಮ ಕನ್ನಡ ಸೇನೆ ಮಾಡುತ್ತಂತೇಳಿ ಎಚ್ಚರಿಕೆ ಕೊಟ್ಬಿಟ್ಟು ಬಂದೀವಿ. ಎಲ್ಲ ಇನ್ಮೇಲೆ ಕನ್ನಡದ ತೊಂತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ನೋಡೋಣ, ಒಂದು ವಾರ ಗಡುವು ಕೊಟ್ಟಿದ್ದೀವಿ, ಬದಲಾವಣೆ ಮಾಡಿಲ್ಲ ಅಂದರೆ ಮುತ್ತಿಗೆ ಹಾಕಂಥ ಕೆಲಸ ಮಾಡ್ತೀವಿ.
ಎಷ್ಟು ಎಷ್ಟು ಜನ ಬಂದಿದ್ದೀರಾ ಸರ್ ಇವಾಗ?
ನೂರಾರು ಜನ ಬಂದಿದ್ದೀವಿ.
ಸರ್, ನಿಮ್ಮ ಮನವಿಗೆ ಏನಾದರೂ ಅವರು ಇವತ್ತು ಸ್ಪಂದಿಸಿದ್ರ?
ಆ್ಯಕ್ಷನ್.
ಹೇಳಿದ್ದಾರೆ ಇವತ್ತು ಸರ್ಕಾರ ಜೊತೆ ಮಾತಾಡಿ ಸಭೆ ಮಾಡಿಬಿಟ್ಟು ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಕಾಲಾವಕಾಶ ಏನಾರ ಕೇಳಿದಾರ ಸರ್?
ಒಂದು ವಾರ ಕಾಲಾವಕಾಶ ಕೇಳಿದ್ದಾರೆ ಎಮ್ ಡಿ ಅವರು, ಬದಲಾವಣೆ ಮಾಡಿ ಕನ್ನಡಿಗರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಮತ್ತೆ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ?
ಮುಂದಿನ ಹೋರಾಟ ನೋಡ್ತೀವಿ. ಸರ್ಕಾರ ಮತ್ತು ಅವರು ಬಿ ಎಮ್ ಆರ್ ಸಿ ಎಲ್ಲು ಸಭೆ ಕರೆದು ಸರಿಯಾಗಿ ಬದಲಾವಣೆ ಮಾಡಿಲ್ಲ ಅಂದರೆ, ಕನ್ನಡ ಉದ್ಯೋಗ ಕೊಡಲಿಲ್ಲ ಅಂದರೆ ರೈಲುಗಳು ಓಡ್ಸೋಕೆ ಬಿಡಲ್ಲ ಅಂತೇಳಿ ಎಚ್ಚರಿಕೆ ಕೊಟ್ಟು ಬಂದಿದ್ದೀವಿ.
ಸರ್, ತುಂಬ ಜನ ಹಿಂದಿ ಕಡೆ ಹಿಂದಿ ಅವರು ಅವ್ರಿಗೆ ಕೆಲಸ ಕೊಟ್ಬಿಡ್ತಾರೆ. ನಮ್ಮ ಕನ್ನಡದವ್ರಿಗೇನೆ ಕೆಲಸ ಇರಲ್ಲ. ಯಾಕೆಂದರೆ ಅವ್ರು ಕಡಿಮೆ ವೇತನದಲ್ಲಿ ಕೆಲಸ ಮಾಡ್ತಾರೆ ಸರ್. ಅದು ಒಂದು ರೀಸನ್ ಅಂತ ಹೇಳಿ.
ಹೌದು, ನಮ್ಮವರು ಕನ್ನಡದವರು ಯಾವ ಕೆಲಸ ಸಿಗುತ್ತೆ ಆ ಕೆಲಸಕ್ಕೆ ನುಗ್ಗಬೇಕು. ನಮ್ಮವ್ರು ಕೂಡ ತಪ್ಪು ಮಾಡ್ತಾ ಇದ್ದಾರೆ ಪದೇ ಪದೇ. ಕನ್ನಡದವ್ರು ಕೆಲಸ ಕರೆದಾಗ ಸಡನ್ಲಿ ಹೋಗಬೇಕು. ಈಗ ಸಾಕಷ್ಟು ಬಿ ಎಮ್ ಟಿ ಎಸ್ ಅಲ್ಲಿ, ಕೆ ಎಸ್ ಆರ್ ಟಿ ಸಿಲೆಲ್ಲ ಕರಿತಾ ಇದ್ದಾರೆ, ಕನ್ನಡದವ್ರು ಹೋಗ್ತಾ ಇಲ್ಲ ಕೆಲಸಕ್ಕೆ, ಹೋಗಬೇಕು. ಬರೀ ಹೋರಾಟ ನಾವೇ ಹೋರಾಟಗಳು ಮಾಡ್ಕೊಂಡಿದ್ರೆ ಹಿಂಗೆ ಕನ್ನಡದವ್ರು ಕೂಡ ತಪ್ಪು ಮಾಡಬಾರ್ದು. ಕೆಲಸ ಸಿಕ್ಕಾಗ ಹೋಗ್ಬೇಕು, ನುಗ್ಗಬೇಕು. ಕಸ ಕ ಪೊರ್ಕೆ ಪೊರ್ಕೆ ಕೊಟ್ಟರು ಕಸ ಹೊಡ್ಯೋಕ್ಕೂ ರೆಡಿ ಇರಬೇಕು, ಪಾನಿಪುರಿ ಮಾಡೋಕ್ಕೂ ರೆಡಿ ಇರಬೇಕು, ಉದ್ಯೋಗ ಮಾಡೋಕ್ಕೂ ರೆಡಿ ಇರಬೇಕು, ಸರ್ಕಾರಿ ಕೆಲಸನೂ ಮಾಡಬೇಕು. ಕನ್ನಡದವರು ತಪ್ಪು ಮಾಡಬಾರ್ದು. ಈಗ ಎಚ್ಚರಿಕೆ ಕೊಟ್ಟು ಬಂದಿದ್ದೀವಿ ಬಿ ಎಮ್ ಆರ್ ಸಿ ಎಲ್ಗೆ, ಕನ್ನಡದ ಉದ್ಯೋಗಗಳು ಕೊಡ್ಬೇಕಂತೇಳಿ ಹೇಳಿ ಬಂದಿದ್ದೀವಿ.
ನಮ್ಮ ಈ ಕರ್ನಾಟಕದ ಜನತೆಗೆ, ಈ ನಮ್ಮ ಯುವಕರಿಗೆ ಈ ಯಾವುದೇ ಕೆಲಸ ಸಿಕ್ಕಿದ್ರು ಹೋಗ್ಬೋದು ಅಂತೇಳಿ ತಮ್ಮ ಕಡೆಯಿಂದ ಒಂದು ಮನವಿ ಹೇಳ್ಬಿಡಿ ಸರ್.
ಅದೇ ನಮ್ಮ ಕನ್ನಡ ಅದೇ ಹೇಳ್ತಾರೆ ಪದೇ ಪದೇ. ಇವತ್ತೆಲ್ಲ ಕಲ್ಯಾಣ ಕರ್ನಾಟಕ, ಉತ್ತರ ಕನ್ನಡ ಜನ ಬಂದು ನಮ್ಗೆ ಕೆಲಸ ಸಿಗ್ತಾ ಇಲ್ಲ, ಗಾರೆ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ. ಆ ಥರ ಯಾರು ಇದ್ದಾರೆ ಯುವಕರು ಕೆಲಸ ಸಿಕ್ಕಿಲ್ಲ, ನಮ್ಮ ಕನ್ನಡ ಸೇನೆ ಕೇಂದ್ರ ಕಚೇರಿಗೆ ಬನ್ನಿ, ಬೋರಿಂಗ್ ಹಾಸ್ಪಿಟ್ಲ್ ಶಿವಾಜಿನಗರದಲ್ಲಿ ಇದೆ. ಯಾರಿಗೆ ಕೆಲಸಗಳು ಬೇಕು ನಾವು ಹೋರಾಟ ಮಾಡಿ ಕೆಲಸ ಕೊಡಿಸೋಂಥ ಕೆಲಸ ನಾವು ಮಾಡ್ತೀವಿ.
ರೈಟ್.
Thank
ತಮ್ಮ ಪರಿಚಯ ಮಾಡ್ಕೊಂಬಿಡಿ ಸರ್.
ಬಸವರಾಜ ಪಡ್ಕೊಟ್ಟಿ, ನಮ್ಮ ಕನ್ನಡ ಸೇನೆ ರಾಜ್ಯಾಧ್ಯಕ್ಷ.
thank you sir.